ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್, ಇವತ್ತು ನಾಷ್ಟ ಎಲ್ಲ ಮಾಡಿ ಎಲ್ಲ ಕೆಲಸ ಆಯಿತು. ಮಕ್ಕಳು ಪ್ರಾಜೆಕ್ಟ್ ವರ್ಕು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಇವಳೆಲ್ಲ ಒಂದು ಚಿಕ್ಕೋಳ್ದು ಮುಗಿಸ್ಬಿಟ್ಟು ಚಿಕ್ಕೋಳ್ದು ಮಾಡಿಕೊಟ್ಬಿಟ್ಟು ಆಮೇಲೆ ಅವಳದು ಮಾಡ್ತಾಳೆ. ಅವಳು ಸರಿಯಾಗಿ ಮಾಡಿಲ್ಲ ಅಂತ ಮತ್ತೆ ಇವಳು ಬರೀತಾ ಇದ್ದಾಳೆ ನೋಡಿ. ಫ್ರೆಂಡ್ಸ್, ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ವ್ಲಾಗ್ ಮಾಡಿ ಎಲ್ಲರೂ ಖಂಡಿತ ನಾನು ಮಾಡೋ ತಪ್ಪು ಯಾರು ಮಾಡೋಕ್ಕೆ ಹೋಗ್ಬೇಡಿ. ಒಂದು ವ್ಯೂಸ್ ಅಲ್ಲ, ಎರಡು ವ್ಯೂಸ್ ಅಲ್ಲ ಬರಲಿ, ಎಷ್ಟೇ ವ್ಯೂಸ್ ಬರಲಿ, ಎಷ್ಟೇ ಲೈಕ್ಸ್ ಬರಲಿ, ವ್ಲಾಗ್ ಮಾಡೋದು ಮಾತ್ರ ಬಿಡಬೇಡಿ. ಯಾಕಂದರೆ ಎಷ್ಟೋ ಕಷ್ಟಪಟ್ಟು ಚಾನಲ್ ಸ್ಟಾರ್ಟ್ ಮಾಡಿರ್ತೀರಿ, ಎಷ್ಟೋ ಕಷ್ಟಪಟ್ಟು ವ್ಲಾಗ್ ಮಾಡ್ತೀರಿ. ವೀಡಿಯೋ ಮಾಡಬೇಕು ಅಂದ್ರೇ ಅದ್ರ ಹಿಂದೆ ಎಷ್ಟೋ ಕಷ್ಟ ಇದೆ. ವ್ಲಾಗ್ ಮಾತ್ರ ಯಾರೂ ಸ್ಟಾಪ್ ಮಾಡೋಕ್ಕೆ ಹೋಗ್ಬೇಡಿ. ನಂತರ ಯಾರೂ ಡಿಲೀಟ್ ಮಾಡ್ತೀನಿ ಅಂತ ವ್ಲಾಗ್ ಮಾಡೋಕ್ಕೆ ಹೋಗ್ಬೇಡಿ. ನಾನು ಮಾಡೋ ತಪ್ಪು ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ದೇವರಿದ್ದಾನೆ, ಮುಂದೆ ಯಾರ ಹೆಲ್ಪ್ ಮಾಡೇ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಇವಾಗ ವ್ಲಾಗ್ ಕಂಟಿನ್ಯೂ ಮಾಡೋಣ.
ಹಲೋ ಫ್ರೆಂಡ್ಸ್, ಕಡಲೆಕಾಯಿ ತಗೊಂಡಿದ್ರಿ, ಏನು ಕವರೆಲ್ಲ ಇದೆ ಹಂಗೆ ಬೇಯಿಸಕ್ಕಾಗ್ತಾ ಇದ್ದೀರಾ? ಬೇಯಿಸ್ಬೇಕು ಇವಾಗ, ಬೇಯಿಸಕ್ಕಾಗ್ತೀರಾ ಅನ್ಕೋಬೇಡಿ. ತೊಳೆದು ಇಕ್ಕಿರೋದೆ ನೋಡಿ. ಅವಾಗೆ ತೊಳೆದ್ಬಿಟ್ಟು ಕವರಲ್ಲಿ ಹಾಕಿ ತೂತ್ ಮಾಡಿ ಇಕ್ಕಿದ್ರು ಮಕ್ಕಳು. ಆ ನೀರೆಲ್ಲ ಒಡಗ್ಲಿ ಅಂತ ಕವರಲ್ಲೇ ಹಾಕಿಕ್ಕಿದ್ರು, ತೂತ್ ಮಾಡ್ಬಿಟ್ಟು ಕ್ಲೀನಾಗಿ ತೊಳೆದಿದ್ದಾರೆ. ಹಸಿ ಕಡಲೆಕಾಯಿ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಬೇಸಿಗೆ ಚಳಿಗೆ ಏನಾನ ಒಂದು ತಿನ್ಬೇಕು ಅನಿಸ್ತಾ ಇರುತ್ತೆ. ಇಷ್ಟು ಹಾಕ್ಬಿಡ್ಲಾ ಚಿನ್ನಿ, ಜಾಸ್ತಿ ಆಗಲ್ವಾ?
ಏನಿಲ್ಲ, ಹಾಕಮ್ಮ.
ಸ್ವಲ್ಪ ಎತ್ತಿಕ್ಲಾ?
ಬಿಡು.
ಆ
ಬೇಡಮ್ಮ.
ಓಕೆ, ಇವಾಗ ಇದಕ್ಕೆ ನೀರು ಹಿಡ್ದಿಟ್ಬಿಟ್ಟು ನೀರು ಉಪ್ಪು ಹಾಕೋಣ. ಇರೋ ನೀರು ಹಾಕ್ತೀನಿ,
ಆಫ್ ಮಾಡ್ಲಾ?
ಬೇಡ. ಕಡಲೆಕಾಯಿ ಎಲ್ಲ ನೀ ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಉಪ್ಪು ಹಾಕೋಣ, ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಆಮೇಲೆ ಇದರಲ್ಲಿ ಚಾಟ್ಸ್ ಮಾಡೋಣ. ಇದರಲ್ಲಿ ಬಿಡಿಸ್ಬಿಟ್ಟು ಕಡಲೆಕಾಯಿ ಎಲ್ಲ ಬೇಯಲಿ. ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಚಾಟ್ಸ್ ಮಾಡೋಣ. ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಉಪ್ಪು ಚೆನ್ನಾಗಿ ಹಾಕಿದ್ರೆ, ಉಪ್ಪು ಚೆನ್ನಾಗಿ ಹಿಡಿದ್ರೆ ಚೆನ್ನಾಗಿರುತ್ತೆ.
ಹಾಂ, ಆಫ್ ಮಾಡ್ಲಾ?
ಹ್ಞೂ ಓಕೆ ಫ್ರೆಂಡ್ಸ್, ಇದೆಲ್ಲ ಬೆಂದ ಮೇಲೆ ನಿಮ್ಮ ಮತ್ತೆ ಸಿಗ್ತೀನಿ.
ಆಫ್.
ಫ್ರೆಂಡ್ಸ್, ಕಡಲೆಕಾಯಿ ಬೇಯಿಸೋಕೆ ಇಕ್ಕಿದ್ದೀನಲ್ಲ, ಅಷ್ಟೊತ್ತಿಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು. ಅದಕ್ಕೆ ಏನಂದರೆ ಫ್ರೆಂಡ್ಸ್, ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಕೆಲವು ನೆಂಟರೆಲ್ಲ ಕೇಳಿದ್ರು, ನೀನು ಚೆನ್ನಾಗಿದೆಯಾ ಅಂತ. ಚೆನ್ನಾಗಿದೆಯಾ ಅಂತ ಕೇಳೋದ್ರಲ್ಲೂ ಒಂದು ಎರಡು ಅರ್ಥ ಇದೆ. ಚೆನ್ನಾಗಿದೆಯಾ ಅಂತ ಕೇಳೋದು ಎಲ್ಲರೂ ಮಾಮೂಲಿಯಾಗಿ ಊರಿಗೆ ಹೋದರೆ ಚೆನ್ನಾಗಿದೆಯಾ ಅಂತ ಕೇಳ್ತಾರೆ. ಆದರೆ ಅವ್ರು ಕೇಳೋ ರೀತಿ ಹೆಂಗಿತ್ತು ಗೊತ್ತಾ? ಅದು ನೀನು ಸಣ್ಣ ಆಗ್ಬಿಟ್ಟಿದ್ಯಾ, ಮತ್ತೆ ಏನು ಮುಖದಲ್ಲೆಲ್ಲ ಮಂಗ್ ಬಂದ್ಬಿಟ್ಟಿದೆ, ಚೆನ್ನಾಗಿದ್ಯಾ ನೀನು ಅಂತ ಕೇಳ್ತಾರೆ. ಅವ್ರಿಗೆ ಹೆಂಗೆ ಕಾಣಿಸ್ತೋ ಗೊತ್ತಿಲ್ಲ. ಮಚ್ಚೆ ಮುಖದಲ್ಲಿ ಮಚ್ಚೆ ಬಂದರೆ ಸಣ್ಣ ಆಗ್ಬಿಟ್ರೆ ಜೀವನದಲ್ಲಿ ಚೆನ್ನಾಗಿರಲ್ವ ಗಂಡ ಹೆಂಡತಿ. ಅವ್ರಿಗೆ ಹೆಂಗೆ ಅನಿಸ್ತೋ ಏನೋ ಗೊತ್ತಿಲ್ಲ. ಅವ್ರು ಹೇಳೋ ಪ್ರಕಾರ ಮಂಗು ಬಂದ್ಬಿಟ್ರೆ ಸಣ್ಣ ಆಗ್ಬಿಟ್ರೆ ಓ ಇವ್ರು ಚೆನ್ನಾಗಿಲ್ವೇನೋ ಅನ್ನೋ ಥರ ಅವ್ರು ಊಹೆ ಮಾಡ್ಕೊಂಡಿದ್ದಾರೆ. ನಮ್ಮ ನಾವು ಮಾತ್ರ ಸೂಪರ್ ಆಗಿದ್ದೀರಿ. ನಮ್ಮ ಗಂಡ ಯಾರ ಮನೆಗೂ ಕಳಿಸಿಲ್ಲ, ಏನು ಬೇಕೋ ಎಲ್ಲ ತಂದ್ಕೊಡ್ತಾರೆ, ಎಲ್ಲ ನಾವು ಹೋಗ್ಬೇಕು ಅಂದ್ರೂ ಕರ್ಕೊಂಡು ಹೋಗ್ತಾರೆ. ಇವಾಗ ಯಾರ ಊರಿಗೆ ಹೋಗಿ ಬರ್ ಅವರೇ ಅವ್ರಿಗೆ ಅರ್ಥ ಆಗಿರ್ಬೋದು. ಇಲ್ಲಿವರೆಗೂ ಕರ್ಕೊ ಬಂದಿದ್ದಾರೆ. ಇಲ್ಲಿಂದ ನಮ್ಮೂರಿಗೂ ಅಷ್ಟೇ ತುಂಬಾ ದೂರ, ಎರಡು ಅವರ್ ಹೋಗಿ ಬರಬೇಕು ಅಂದ್ರೇ ಬೆಳಗ್ಗೆ ಹೋದರೆ ಸಾಯಂಕಾಲ ವಾಪಸ್ ಬರೋಕ್ಕಾಗುತ್ತೆ. ಯಾರನ್ನು ಕಳ್ಸಲ್ಲ ಹಂಗೆ. ಮತ್ತು ಇನ್ನೊಂದು, ಒಬ್ಬೊಬ್ಬರನ್ನೇ ಕೂಡ ನಮ್ಮ ಯಜಮಾನ್ರು ನಮ್ಮನ್ನು ಕಳ್ಸೋಕ್ಕೆ ಭಯ, ನಿಮಗೆ ಮಕ್ಕಳನ್ನ ಕರ್ಕೊಂಡೋಗೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಭಯ ಪಡ್ತಾರೆ. ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಊರಿಗೂ ಅಷ್ಟೇ ಬಸ್ಸಲ್ಲಿ ಜರ್ನಿ ಮಾಡೋಕ್ಕೆ ಬಿಡಲ್ಲ ನಮ್ಮ ಯಜಮಾನ್ರು. ಕಷ್ಟ ಆಗುತ್ತೆ ನಿನ್ನ ಮಕ್ಕಳನ್ನ ಕರ್ಕೊಂಡು ಹೋಗೋದು, ನಿನ್ನ ಕೈಲಿ ಆಗಲ್ಲ ಅಂತ ಅವ್ರಿಗೆ ಕಷ್ಟ ಅನಿಸುತ್ತೆ, ಕಷ್ಟ ಪಟ್ಕೊಂಡು ಹೋಗ್ತಾಳೆ ಅಂತ ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಅವ್ರು ಹೇಳೋ ಪ್ರಕಾರ ನೀನು ಚೆನ್ನಾಗಿದ್ಯಾ ಅಂತಾರೆ. ಅವ್ರು ಹೇಳೋದು ಮಚ್ಚೆ ಬಂದ್ಬಿಟ್ಟೈತೆ, ಮಂಗು ಬಂದ್ಬಿಟ್ಟೈತೆ, ಸಣ್ಣ ಆಗ್ಬಿಟ್ಟಿದ್ಯಾ, ನೀನು ಚೆನ್ನಾಗಿಲ್ವೇನೋ ಅನ್ನೋ ಥರ ಅನ್ಕೊಂತಾರೆ. ನಾವು ಮಾತ್ರ ಸೂಪರ್ ಆಗಿದ್ದೀರಿ. ನಮ್ಮ ಯಜಮಾನ್ರು ಯಾರ ಮನೆ ಊಟಕ್ಕೂ ಕಳ್ಸಿಲ್ಲ, ಯಾರ ಮನೆ ಬಟ್ಟೆಗೂ ಏನಕ್ಕೂ ಕಳ್ಸಿಲ್ಲ, ಚೆನ್ನಾಗೇ ನೋಡ್ಕೊಂತಾರೆ. ಏನು ಬೇಕೋ ಕೊಡಿಸ್ತಾರೆ, ಎಲ್ಲಿ ಬೇಕೋ ಕರ್ಕೊಂಡು ಹೋಗ್ತಾರೆ. ಮತ್ತೆ ಇನ್ನೊಂದೇನು ಗೊತ್ತಾ, ಅವರನ್ನು ಇರೋ ಅನ್ಕೊಳೋ ಪ್ರಕಾರ ಚಿನ್ನ ಬೆಳ್ಳಿ ದುಡ್ಡು ಕಾಸು ಎಲ್ಲ ಇದ್ರೇನೆ, ಕೋಟಿಗಟ್ಟಲೆ ಇದ್ರೇನೆ ಚೆನ್ನಾಗಿರೋದು ಅನ್ಕೊಂಡ್ಬಿಡ್ತಾರೆ. ನಾವು ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿಯಾಗಿ ಎಲ್ಲದರಲ್ಲೂ ಚೆನ್ನಾಗಿದ್ದೀರಿ. ಏನಕ್ಕೋಸ್ಕರ ಹೇಳ್ತೀನಿ ಅಂದರೆ, ಯಾಕೋ ಗೊತ್ತಿಲ್ಲ, ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು, ಮಾತಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಮಾತಾಡಿದೆ, ಹೇಳ್ಕೊಂಡೆ. ಓಕೆ ಫ್ರೆಂಡ್ಸ್, ಇನ್ನು ತುಂಬ ಲಾಂಗ್ ಆಗ್ಬಿಡುತ್ತೆ ವಿಡಿಯೋ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಬೇಯಿಸಿಕ್ಕದೆ, ನನಗೆ ಕೊಡ್ತಿರೋನೇ ತಿಂತಾವ್ರೆ.
ನೀನ್ ಬೇಯಿಸಿಲ್ಲ, ಸ್ಟವ್ ಬೇಯಿಸಿರೋದು.
ಕಳೆಕಾಯಿ ಬಿಸಿ ಬಿಸಿ ಕಳೆಕಾಯಿ ತಿನ್ನೋಣ ಬನ್ನಿ
ಚೆನ್ನಾಗಿಲ್ಲ.
ಫ್ರೆಂಡ್ಸ್. ಇದು ಕಳೆಕಾಯಿ ಬಿಡಿಸ್ಬಿಟ್ಟು
ಅಲ್ಲಿ ಮುರ್ದೋದ್ರೆ ಮುರ್ದೋಗ್ಲಿ, ಕಡಲೆ ಮಾತ್ರ ಜೀವಕ್ಕೆ ಬೇಕು ನಮ್ಗೆ.
ಉಪ್ಪು ಖಾರ ಈರುಳ್ಳಿ ಟೊಮೆಟೊ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಆ
ಮಾಡೋಣ ಅನ್ಕೊಂಡೆ, ಇವಾಗ ಯಾಕೋ ಇಂಟ್ರೆಸ್ಟ್ ಇಲ್ಲ ಮಾಡೋಕ್ಕೆ.
ಚೆನ್ನಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿಲ್ಲ ಅಂದ್ರೆ ಮಾಡ್ಬೇಡ.
ಅಮ್ಮ ಯಾರು ಎಲ್ಲರಿಗೂ ಇಷ್ಟಿಷ್ಟು ಅಂತ ಲೆಕ್ಕ ಹಾಕೋಣ, ಕಾಂಪಿಟೇಷನ್ ಮಾಡ ಕಾಂಪಿಟೇಷನ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಯಾರು ಫಸ್ಟ್ ತಿಂತಾರೋ ಅಂತ ಹ್ಮ್ ನೋಡಿ, ಕೌಂಟ್ ಮಾಡಿ ಕೌಂಟ್ ಮಾಡಿ ಆನ್ ಮಾಡ್ತೀನಿ ರೀ ಫ್ರೆಂಡ್ಸ್. ನೋಡಿ, ಮೂರು ಜನನು ಇಷ್ಟಿಷ್ಟು ಕಳೆಕಾಯಿ ಹಾಕೊಂಡಿದ್ದೀರಿ. ಅವಳು ನೋಡಿ ತಿಂತಾನೆ, ಅವಳೆ ನಾನು ಇನ್ನೂ ಸ್ಟಾರ್ಟ್ ಸ್ಟಾರ್ಟ್ ಅಂತಾನೆ ಹೇಳಿಲ್ಲ, ಅವಳು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಇವಾಗ ಸ್ಟಾರ್ಟ್ ಮಾಡ್ತೀರಿ, ಯಾರು ಫಸ್ಟ್ ತಿಂತೀರಿ ಅಂತ.
ಕಾಂಪಿಟೇಷನ್ ಒಂದು ನಮ್ದು.
ಹ್ಮ್ ತಿನ್ರಿ, ಸ್ಟಾರ್ಟ್. ನಂದೇ ಜಾಸ್ತಿ ಇರೋದು.
ಅಮ್ಮ ಮೇಲೆ ಎಲ್ಲ ಹಾಕ್ತಾವಳೆ.
ಟೆನ್ಷನ್ ಆಗೋಗ್ಬಿಡ್ತೀನಿ. ಆಮೇಲೆ ಮತ್ತೆ ಮನೆಯಲ್ಲಿ ಹಾಕ್ಬೇಡ.
ಹ್ಮ್ ನಾನು ಅವಳದಲ್ಲಿ ಅಂದೆ ಹಾಕ್ತಾವಳೆ.
ಬಿಡ್ಸಕ್ ಬ ಬಿಡ್ಸಕ್ ಬರಿಲ್ಲ ಅಂದ್ರೆ ಎತ್ತ ಅದ್ರಲ್ಲಿ ಹಾಕ್ತವ್ರೆ.
ಹ್ಮ್
ಹಂಗೆಲ್ಲ ಮೋಸ ಮೋಸ ಮಾಡಬಾರ್ದು. ಸಾಯಂಕಾಲ ಪಾಪ ಬಂದ್ರೆ ನಾನು ಪಾಪ. ಓಕೆ.
ಅದ್ರಲ್ಲಿ ಹಾಕ್ತಾನೆ ನಾವು ನೋಡು ಮಮ್ಮ ಮೈ ಮೇಲೆ ಹಾಕ್ತಾವಳೆ.
ಕೃತಿಕಾ, ವ್ಲಾಗ್ ಮಾಡ್ತಾ ಇದ್ದೀನಿ, ಹಂಗೆಲ್ಲ ಮಾಡಬಾರ್ದು ಕೃತಿಕಾ. ಕೃತಿಕಾ, ಹಂಗೆಲ್ಲ ಮಾಡೋದು? ಆ ಮಗ ಎಲ್ಲ ಹಾಕ್ಬೇಡ ಕೃತಿಕಾ.
ನಾನು ನಾನು ಅಮ್ಮ ನಾನು ಫಸ್ಟು, ನೀನು ಸೆಕೆಂಡ್ ಉಂಡ.
ಹಾಂ, ಅವಳೊಂದು ಬಿಸಾಕಿದ್ಲ, ನೀನೊಂದು ತಿಂದೆ. ಎಲ್ಲಿ ಬಿಸಾಕಿದ್ಲ? ಅದು ಬಿಂದೆ.
ಅಪ್ಪಿಂದಲ್ಲ.
ನಾನೇ ತಿಂದೆ ಫ್ರೆಂಡ್ಸ್. ಹೌದು, ಅವಳೆಲ್ಲ ಐದಾರು ಎತ್ತಾಕಿದ್ಲು ನನಗೆ. ಫ್ರೆಂಡ್ಸ್, ಊಟ ಮಾಡ್ತಾ ಇದ್ದೀರಿ. ಮಧ್ಯಾಹ್ನ ಕಳೆಕಾಯಿ ಎಲ್ಲ ತಿಂದು ಮಧ್ಯಾಹ್ನ ಊಟನೇ ಮಾಡಿಲ್ಲ, ಅಡುಗೆನೇ ಮಾಡಿಲ್ಲ. ಸಾಂಬಾರಿತ್ತು, ಸಾರು ಮಾಡಿದ್ದೆ ಬೆಳಗ್ಗೆನೆ. ಆದರೆ ಕಡಲೆಕಾಯಿ ತಿಂದು ಮತ್ತೆ ತಿಂಡಿ ತಿಂದು ಬೆಳಗ್ಗೆ ತಿಂದಿದ್ದೆ ಟಿಫನ್ ಲೇಟು. ಅದಕ್ಕೋಸ್ಕರ ಇವಾಗ ಬೇಗ ಊಟ ಮಾಡ್ತಾ ಇದ್ದೀರಿ. ಇವಳಿಗೆ ಊಟ ಇಲ್ಲದೆ, ಉಪ್ಪಿನಕಾಯಿ ಇಲ್ದಿದ್ರೆ ಊಟ ಸೇರಲ್ಲ. ಉಪ್ಪಿನಕಾಯಿ ಇರಲೇಬೇಕು.
ಉಪ್ಪಿನಕಾಯಿ ಖಾಲಿ ಆದರೆ ಏನೂ ಇರಲ್ಲ.
ಎರಡು ಬಾಟ್ಲಿ ತಗೊಬಂದಿದ್ದು ಉಪ್ಪಿನಕಾಯಿ, ಅವಾಗೆ ಖಾಲಿ. ಉಪ್ಪು ಮಾವಿನಕಾಯಿ ಖಾಲಿ ಆಯ್ತಲ್ಲ ಚಿನ್ನಿ?
ಇದು ಖಾಲಿ ಆಗಿದೆ, ಇನ್ನೊಂದು ಎರಡು ದಿನ ಇದು ಖಾಲಿ. ನೋಡಿ ಎಷ್ಟು ಖಾಲಿ ಆಗಿದೆ. ಖಾಲಿ ಖಾಲಿ, ಇನ್ನು ಸ್ವಲ್ಪ ಐತೆ.
ಹ್ಞೂ ಮಾವಿನಕಾಯ್ದಂತೂ ಫುಲ್ಲು ಖಾಲಿ ಮಾಡೈತೆ ನಿಮ್ಮಪ್ಪ. ಮಾವಿನಕಾಯಿ ಉಪ್ಪಿನಕಾಯಿ ಅಂತೂ ಫುಲ್ಲು ಖಾಲಿ.
ನಮ್ಮ ಅಪ್ಪಗೆ ನಮ್ಮ ಅಕ್ಕಗೆ ಉಪ್ಪಿನಕಾಯಿ ಇಲ್ಲ ಅಂದ್ರೆ ಇರಲ್ಲ ಅವರು.
ಮಾವಿನಕಾಯ್ದೊಂದು, ಟೊಮೆಟೊದೊಂದು. ಮಾವಿನಕಾಯ್ದಂತೂ ಆಲ್ಮೋಸ್ಟ್ ಖಾಲಿ ಆಗಿದೆ. ಒಂದೆಲ್ಲ ಒಂದು ಒಂದಿಷ್ಟೇ ಇಷ್ಟು ಇರಬೇಕು. ಇವಳ್ದು ಅಷ್ಟೇ ಫುಲ್ಲು ಖಾಲಿ ಆಗಿದೆ. ಇನ್ನೊಂದು ಮೂರು ನಾಲ್ಕು ದಿನ ಬರುತ್ತೆ. ದೋಸೆಗಂತೂ ಕಂಪಲ್ಸರಿ ಇರಬೇಕು. ಬೇಳೆ ಸಾರು ಮಾಡಿದ್ರೆ ಇರಬೇಕು, ರಸ ಮಾಡಿದ್ರೆ ಇರಬೇಕು.
ಎಲ್ಲದಕ್ಕೂ ಇರಬೇಕು.
ಅಮ್ಮ, ನೀನು ಯಾವಾಗನ ರಸಂ ಮಾಡಿದ್ಯಾ? ಮಾಡಿಲ್ಲ. ಇಲ್ಲಿ ಬಂದಾಗಿಂದ ಮಾಡಿಲ್ಲ. ಆ ಸಾರು ನನ್ನ ಫೇವ್ರೆಟ್.
ಫ್ರೆಂಡ್ಸ್, ಇಲ್ಲಿ ಬಂದಾಗಿಂದ ನಾನು ನಿಮ್ಮ ಮನೇಲಿ ನೋಡ್ಕೊಂಡಿರ್ಬೇಕು ಅಂದರೆ ರಸ ವ್ಲಾಗ್ ಹಾಕಿದ್ದೀನ ಇಲ್ಲ ನೀವೇ ಕಮೆಂಟ್ ಮಾಡಿ. ರಸನೇ ಮಾಡಿ.
ಬೆಂಗಳೂರಲ್ಲಿ ಮಾಡಿದ್ಯಾ? ಇಲ್ಲಿ ಎಲ್ಲ ಮಾಡಿದ್ಯಾ?
ಇವಳು ಇವತ್ತು ಮಾಡಿರೋದು ನಾಳೆ ಮರ್ತೋಗ್ಬಿಡ್ತಾಳೆ, ನಾಳೆ ಮಾಡಿದ್ ನಾಳೆದು ಮರ್ತೋಗ್ಬಿಡ್ತಾಳೆ. ಇಲ್ಲಿ ಬಂದಾಗಿಂದ ರಸನೇ ಮಾಡಿಲ್ಲ ಅಂತೆ. ನಾನು ಕಮ್ ವೀಡಿಯೋನೇ ಹಾಕಿದ್ದೀನಿ, ರಸಂ ವೀಡಿಯೋನೇ ಹಾಕಿದ್ದೀನಿ. ಇವಳು ಹೇಳೋದು.
ನೋಡಿ, ಇದು ಆಲ್ಮೋಸ್ಟ್ ಡಮಾರ್,
ಅಯ್ಯೋ ಎಂಥ ಮಗಳು, ಎಂಥ ಮಗಳು, ನಾನು ರಸಮ್ಮೇ ಮಾಡಿಲ್ಲಂತೆ.
ಆಲ್ಮೋಸ್ಟ್ ಡಮಾರ್ ಇದು.
ಅವಳು ತೋರ್ಸಕ್ಕೆ ಎತ್ಕೊ ಬಂದವಳೆ ಮಾವಿನಕಾಯಿ ಉಪ್ಪಿನಕಾಯಿ ಡಮರ್ ಖಾಲಿ ಆಗಿದೆ ಅಂತ.
ಆಲ್ಮೋಸ್ಟ್ ಡಮಾರ್.
ಇನ್ನೊಂಚೂರು ಅನ್ನ ಹಾಕೋ, ಸ್ವಲ್ಪ ತಿನ್ನು, ಬೆಳಗ್ಗೆಯಿಂದ ರೈಸ್ ತಿಂದಿಲ್ಲ.
ಈ ಫ್ರಿಜ್ ಫ್ರೆಂಡ್ಸ್, ಈ ಫ್ರಿಜ್ ತೆಗೆಯೋದೇ ಒನ್ ಅವರ್ ಆಗ್ಬಿಡುತ್ತೆ.
ಹ್ಞೂ
ಹಿಂಗಾಗಿ ಹಿಂಗ್ ತೆಗ್ಬೇಕು, ಬಟ್ ಗಟ್ಟಿಯಾಗಿ ತೆಗ್ಬೇಕು. ನೋಡಿ, ನಮ್ದು ದೊಡ್ಡ
ಓಕೆ ಫ್ರೆಂಡ್ಸ್, ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಕಡಲೆಕಾಯಿ ವಿಡಿಯೋ ಮತ್ತೆ ನಾನು ನಮ್ಮ ಯಜಮಾನ್ರು ಕಾಂಪಿಟೇಷನ್ ಮಾಡೋಣ ಅನ್ಕೊಂಡ್ರಿ, ಆದರೆ ಅವ್ರು ಇನ್ನೂ ಬಂದಿಲ್ಲ. ಬರೋದು ಲೇಟ್ ಆಗ್ಬೋದೇನೋ ಗೊತ್ತಿಲ್ಲ.
ಏನು ಮಾಡಕ್ಕಾಗಲ್ಲ.
ಇವರೆಲ್ಲ ಪ್ರಾಜೆಕ್ಟ್ ಎಲ್ಲ ಮಾಡಿ ಅಲ್ಲೆಲ್ಲ ಇಟ್ಟಿದ್ದಾರೆ.
ಅಲ್ಲೆಲ್ಲ ನಾನು ತೋರಿಸ್ತೀನಿ ಬಂದು.
ಹ್ಞೂ ಇವಳದೊಂದು project.
Body building food, energy giving food ಹೇಳ್ತೀನಿ. ಇದು ಎಗ್ಗು, ಇದು ಡ್ರೈ ಫ್ರೂಟ್ಸು, ಇದೇನಿದು ಪಲ್ಸ ಪಲ್ಸು, ಇದು ಫಿಶ್
ಹ್ಞೂ ಹ್ಞೂ ಫಿಶು, ಮಿಲ್ಕು, ಪನ್ನೀರು, ಎನರ್ಜಿ
ಇದೇನಿದು ಎನರ್ಜಿ. ಇಲ್ಲ, ಫಸ್ಟಿಂದ ಹೇಳ್ತೀನಿ ನೋಡ್ಕೊಳ್ಳಿ. Types of food, body building food ಏನದು? Egg, dry fruits, pulses, fish, milk, ಇದೇನಿದು paneer.
ಹ್ಞೂ
Next energy giving food ಇದೇನಿದು?
Sweet potato, butter, nuts, fruits,
sweet potato. ಇದೇನಿದು? Butter, nuts, fruits,
walnuts.
walnuts, apple.
Okay friends, bye bye ಹೇಳು, ಬಾಯ್ ಬಾಯ್.
ಇವೆಲ್ಲಕ್ಕೂ six six.
Okay, bye bye ಹೇಳು, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
Bye bye.
Like and subscribe.
Like and subscribe ಮಾಡಿ. Thank you, bye bye.
Okay friends, bye bye.